Hi guys, welcome back to the my YouTube channel. Guys, ನಿನ್ನೆ ನಡೆದ ಮುಂಬೈ ಮತ್ತು GT ಪಂದ್ಯದಲ್ಲಿ ಗುಜರಾತ್ ತಂಡ ಇದೀಗ ಗೆದ್ದಿದೆ ಅಂತಲೇ ಹೇಳ್ಬೋದು. ಗೆಲ್ಲುವ ಮೂಲಕ ಪಾಯಿಂಟ್ಸ್ ಟೇಬಲಲ್ಲಿ ದೊಡ್ಡ ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದು. ಪಾಯಿಂಟ್ಸ್ ಟೇಬಲಲ್ಲಿ ಏನೆಲ್ಲ ದೊಡ್ಡ ಬದಲಾವಣೆ ಆಗಿದೆ ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ ಗಾಯ್ಸ್. ಗಾಯ್ಸ್, ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಯಾರು ಜಾಯ್ನ್ ಆಗಿಲ್ಲ ಅವರು ಕೂಡ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ. ಗಾಯ್ಸ್, ನಿನ್ನೆ ನಡೆದಂಥ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ತಂಡ ಮುಂಬೈ ತಂಡವನ್ನು ಸೋಲಿಸಿದೆ ಅಂತಲೇ ಹೇಳ್ಬೋದು. ಸೋಲಿಸುವ ಮೂಲಕ ಪಾಯಿಂಟ್ ಟೇಬಲಲ್ಲಿ ಅಗ್ರಸ್ಥಾನಕ್ಕೇರಿದೆ ಅಂತಲೇ ಹೇಳ್ಬೋದು ಗಾಯ್ಸ್. ಹೌದು ಗಾಯ್ಸ್, ಗುಜರಾತ್ ಟೈಟನ್ಸ್ ತಂಡ ಇದೀಗ ಒಂದನೇ ಸ್ಥಾನಕ್ಕೆ ಹೋಗಿದೆ ಅಂತಲೇ ಹೇಳ್ಬೋದು. ಗುಜರಾತ್ ಟೈಟನ್ಸ್ ತಂಡ ಆಡಿರುವ ಹನ್ನೊಂದು ಪಂದ್ಯದಲ್ಲಿ ಎಂಟು ಪಂದ್ಯ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹದಿನಾರು ಪಾಯಿಂಟ್ ಪಡೆಯುವ ಮೂಲಕ ಮೊದಲನೇ ಸ್ಥಾನದಲ್ಲಿ ಉಳಿದ್ದಾರೆ. ಮತ್ತು ಎರಡನೇ ಸ್ಥಾನದಲ್ಲಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತಲೇ ಹೇಳ್ಬೋದು. ನಮ್ಮ RCB ತಂಡ ಆಡಿರುವ ಹನ್ನೊಂದು ಪಂದ್ಯದಲ್ಲಿ ಎಂಟು ಪಂದ್ಯ ಗೆದ್ದು ಮೂರು ಪಂದ್ಯ ಸೋತು ಹದಿನಾರು ಅಂಕಗಳನ್ನು ಪಡೆಯುವ ಮೂಲಕ ಎರಡನೇ ಸ್ಥಾನದಲ್ಲಿದೆ. ಮತ್ತು ಮೂರನೇ ಸ್ಥಾನದಲ್ಲಿ ಪಂಜಾಬ್ ಕಿಂಗ್ಸ್ ಆಡಿರುವ ಹನ್ನೊಂದು ಪಂದ್ಯದಲ್ಲಿ ಏಳು ಪಂದ್ಯ ಗೆದ್ದು ಮೂರು ಪಂದ್ಯ ಸೋತು ಮೂರನೇ ಸ್ಥಾನದಲ್ಲಿದೆ. ನಾಲ್ಕನೇ ಸ್ಥಾನದಲ್ಲಿ ಮುಂಬೈ ಇಂಡಿಯನ್ಸ್ ಆಡಿರುವ ಹನ್ನೆರಡು ಪಂದ್ಯಗಳಲ್ಲಿ ಏಳು ಪಂದ್ಯ ಗೆದ್ದು ಐದು ಪಂದ್ಯ ಸೋತು ಹದಿನಾಲ್ಕು ಅಂಕಗಳನ್ನು ಪಡೆಯುವ ಮೂಲಕ ನಾಲ್ಕನೇ ಸ್ಥಾನದಲ್ಲಿದೆ ಅಂತಲೇ ಹೇಳ್ಬೋದು ಗಾಯ್ಸ್. ಮುಂದಕ್ಕೆ ಇರುವ ತಂಡಗಳು ಐದನೇ ಸ್ಥಾನದಲ್ಲಿ ಡೆಲ್ಲಿ, ಆರನೇ ಸ್ಥಾನದಲ್ಲಿ ಕಲ್ಕತ್ತಾ, ಏಳನೇ ಸ್ಥಾನದಲ್ಲಿ LSG, ಎಂಟನೇ ಸ್ಥಾನದಲ್ಲಿ ಹೈದರಾಬಾದ್, ಒಂಬತ್ತನೇ ಸ್ಥಾನದಲ್ಲಿ ರಾಜಸ್ಥಾನ, ಹತ್ತನೇ ಸ್ಥಾನದಲ್ಲಿ ಚೆನ್ನೈ ಅಂತಲೇ ಹೇಳ್ಬೋದು ಗಾಯ್ಸ್. ಗಾಯ್ಸ್, ಇದರಿಂದ ನಮ್ಮ RCB ತಂಡಕ್ಕೆ ಏನೂ ದೊಡ್ಡ ಹೊಡೆತ ಆಗಲ್ಲ ಅಂತಲೇ ಹೇಳ್ಬೋದು. ನಮ್ಮ RCB ತಂಡ ಇನ್ನೊಂದು ಪಂದ್ಯ ಗೆದ್ದರೆ ಮತ್ತೆ ಟಾಪ್ಗೆ ಹೋಗುತ್ತೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಈಗ RCB ತಂಡ ಕ್ವಾಲಿಫೈ ಆಗಿದೆ ಅಂತಲೇ ಹೇಳ್ಬೋದು. RCB ಮತ್ತು ಗುಜರಾತ್ ತಂಡ ಕ್ವಾಲಿಫೈ ಆಗಿದೆ ಅಂತಲೇ ಹೇಳ್ಬೋದು ಗಾಯ್ಸ್. ಗಾಯ್ಸ್, ನಿಮ್ಮ ಪ್ರಕಾರ ಈ ಬಾರಿ ಯಾರು ಟ್ರೋಫಿ ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ.